Karnataka ಪ್ರೆಸ್ ಕ್ಲಬ್ವು ಪ್ರಪ್ರಥಮ ಬಾರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಂಡಿದ್ದು, ವಿಶ್ವ ವೈದ್ಯರ ದಿನಾಚರಣೆಯ ಅಂಗವಾಗಿ ಮತ್ತು ಸುಶ್ರುತ ಸವಿ ನೆನಪಿನಲ್ಲಿ ಓರ್ವ ವೈದ್ಯರಿಗೆ ವರ್ಷದ ವೈದ್ಯ, ಮತ್ತೊಬ್ಬರಿಗೆ ವೈದ್ಯೋ ನಾರಾಯಣ ಹರಿ ಹಾಗೂ ಇಪ್ಪತ್ತೈದು ವೈದ್ಯರಿಗೆ ವೈದ್ಯ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವದಿಂದ ಸನ್ಮಾನಿಸಲು ಈ ದಿನ ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಘನವೆತ್ತ ಗಣ್ಯರಾದ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ಶ್ರೀ ಸಿ ಆರ್ ಚಂದ್ರಶೇಖರ್ ಖ್ಯಾತ ಮನೋವೈದ್ಯರು ಮತ್ತು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ವಿನೋದ್ ರಾಜ್ ಕನ್ನಡ ಚಲನಚಿತ್ರದ ನಾಯಕರು, ಹುಲಿಕಲ್ ನಟರಾಜ್, ಸಂಜಯಾನಂದ ಸ್ವಾಮೀಜಿಗಳು ಮುಂತಾದ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವೈದ್ಯರನ್ನು ಡೊಳ್ಳು ಕುಣಿತ ವೀರಗಾಸೆಯ ನೃತ್ಯದೊಂದಿಗೆ ಸ್ವಾಗತಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ವೈದ್ಯರಿಗೆ ಹಾಗೂ ಅಲ್ಲಿ ನೆರೆದಿದ್ದ ಜನಸ್ತೋಮಕ್ಕೆ ಮನೋರಂಜನೆಯನ್ನು ನೀಡಿದ್ದವು. karnataka ಪ್ರೆಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿ ರಮೇಶ್ ಎಸ್ ಜಿ ರವರ ಪ್ರಾಸ್ತಾವಿಕ ನುಡಿ ಹಾಗೂ ಗಣ್ಯರ ಹಿತವಚನಗಳು ಈ ಕಾರ್ಯಕ್ರಮಕ್ಕೆ ಮೆರುಗು ನೀಡಿತು.
ಬೆರೆಯುವ ರೀತಿ, ಚಿಕಿತ್ಸೆಯ ಯಶಸ್ಸನ್ನು ಪರಿಗಣಿಸಿ ಶ್ರೀಮತಿ ಪದ್ಮಿನಿ ಪ್ರಸಾದ್ ರವರಿಗೆ ಎರಡು ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ವರ್ಷದ ವೈದ್ಯೆ ಎಂದು ಪರಿಗಣಿಸಿ karnataka ಪ್ರೆಸ್ ಕ್ಲಬ್ ವತಿಯಿಂದ ಗೌರವಿಸಿ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಗುತ್ತಿದೆ.
ಪ್ರೆಸ್ ಕ್ಲಬ್ಗೆ ಬಹಳ ಆಭಾರಿ.
ಪ್ರಶಸ್ತಿ ನೀಡಿ ಅಭಿಮಾನ ಪೂರ್ವಕವಾಗಿ ಗೌರವಿಸುತ್ತಿದೆ.
ಡಾಕ್ಟರ್ ಸೀಮಾ ಎಂ ಇವರಿಗೆ ಧನ್ಯವಾದಗಳನ್ನ ಹೇಳ್ತಾ,
ಇಂದಿನ ಆಡಳಿತಗಾರರಾದ ಮಂಗಳೂರಿನ ಜನಪ್ರಿಯ ವೈದ್ಯರಿಗೆ karnataka ಪ್ರೆಸ್ ಕ್ಲಬ್ ವತಿಯಿಂದ ವೈದ್ಯ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ.
ಡಾಕ್ಟರ್ ವಿಶ್ವನಾಥ್ ನಾಯಕ್ ಪಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ.